24 ನಿಮಿಷ ಧ್ಯಾನಕ್ಕೆ ಕೂರಿ. ನೋಡಿ, ಹಿಂದೇನೂ ಹೇಳಿದ್ದೀನಿ, ಮತ್ತು ಹೇಳ್ತೀನಿ, ಗಟ್ಟಿ ಧ್ವನಿಲಿ ಹೇಳ್ತೀನಿ, ನನ್ನ ಅನುಭವದ ಮೇಲೂ ಹೇಳ್ತೀನಿ. ಯಾರು 24 ನಿಮಿಷ ಪ್ರತಿನಿತ್ಯ ಒಂದು ವರ್ಷ ಧ್ಯಾನ ಮಾಡಿ, ಈಗ ಶುರು ಮಾಡಿ, ಮುಂದಿನ ವರ್ಷದಲ್ಲಿ ಪ್ರತಿನಿತ್ಯ ಮಾಡಬೇಕು. ಅದು ಯಾವುದೇ ಸಮಯ, ಸಾಧ್ಯವಾದಷ್ಟು ಒಂದು ನಿರ್ದಿಷ್ಟ ಸಮಯದಲ್ಲಿ ಮಾಡಿ, ಅದು ಇನ್ನೂ ಅದ್ಭುತ. ನಿರ್ದಿಷ್ಟ ಜಾಗದಲ್ಲಿ ಮಾಡಿ ಇನ್ನೂ ಅದ್ಭುತ. ಅಟ್ಲೀಸ್ಟ್ ಬೆಳಗ್ಗೆ ಒಂದು ಯಾವುದೇ ಸಮಯ ಆಗಲಿ, ಒಂದು ನಿರ್ದಿಷ್ಟ ಸಮಯ, ಅದರಲ್ಲೂ ವಿಶೇಷವಾಗಿ ಬೆಳಗ್ಗೆ ಅಥವಾ ಸಂಜೆ ಬಹಳ ಒಳ್ಳೆಯದು.
ಬೆಳಗ್ಗೆ.
ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರಂತೂ ಇನ್ನೂ ಬಹಳ ಒಳ್ಳೆಯದು. ಅಟ್ಲೀಸ್ಟ್ ಸಂಜೆ 5:30ರಿಂದ 7 ಗೋಧೂಳಿ ಸಮಯ ಅಂತಿದೆ. ಈ ಎರಡು ಸಮಯದಲ್ಲಿ ಒಂದು ಸಮಯನಾದರೂ, ಇಲ್ಲ ಇದ್ಯಾವುದು ಸೆಟ್ಟಾಗಲ್ಲ ಅಂದರೂ, ಅತಿ ಹೆಚ್ಚು ಸೂರ್ಯ ಅಂದರೆ ಊಟ ಮಾಡಿದಾಗ ಬಿಟ್ಟು, ಅಥವಾ ತೀರಾ ಸೂರ್ಯ ನೆತ್ತಿಲಿದ್ದಾಗ ಬಿಟ್ಟು, ಅಂದರೆ ಸ್ವಲ್ಪ ನಿದ್ದೆ ಬರ್ತದೆ ಅಂತ ಆ ಸಮಯದಲ್ಲಿ ಬಿಟ್ಟು, ಅದೇನು ದೋಷ ಅಲ್ಲ, ಬಿಟ್ಟು ಇನ್ಯಾವುದೇ ಸಮಯದಲ್ಲಿ 24 ನಿಮಿಷ ಧ್ಯಾನ ಮಾಡಿ, ಮುಂದಿನ ವರ್ಷ ನಿಮ್ಮ ಜೀವನ ಬದಲಾಗದೇ ಇದ್ದರೆ ಕೇಳಿ.
ಓಕೆ.
ನೀವು ಎಲ್ಲ ಥರದಲ್ಲೂ ನಿಮಗೆ ಬೇಡ ಅನ್ನುವ ರೀತಿಯಾಗಿ ಒಳ್ಳೆಯತನಗಳು, ಒಳ್ಳೆಯ ದಿನಗಳು, ಒಳ್ಳೆಯ ಸಮಯ ಎಲ್ಲವೂ ನಿಮ್ಮ ಜೀವನದಲ್ಲಿ ಬರಬೇಕಾದ್ರೆ ದಿನಕ್ಕೆ 24 ನಿಮಿಷ ಧ್ಯಾನಕ್ಕಾಗಿ, ಅರ್ಥಾತ್ ನಿಮ್ಮ ಮನಸ್ಸು, ನಿಮ್ಮ ಆತ್ಮದ ಉನ್ನತಿಗಾಗಿ ಮೀಸಲಿಡಿ ಅಂತ.